Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರವಣು ಅಜಿತ್ ಹತ್ರ ಯಾಕಾದ್ರೂ ಕೀ ಕಿತ್ಕೊಂಡೆ ಅಂತ ತುಂಬಾನೇ ಬೇಜಾರ್ನಲ್ಲಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಸಂಗೀತ ಬಂದು, ನೀನ್ ನನ್ ಮಗನ್ಗೆ ಈ ತರ ಮಾಡ್ಬಾರ್ದಾಗಿತ್ತು, ಅವನ್ ಮೇಲೆ ಇಟ್ಟಿರೋ ಆಶೀರ್ವಾದನ ವಾಪಸ್ ಇಸ್ಕೊಬಿಟ್ಟಲ್ಲೋ ಅಂತೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾರೆ. ಸರಿ ಆಯ್ತು, ನಾಳೆ ಅವ್ನ್ಗೆ ನಾನ್ ಕೀ ಕೊಡ್ತೀನಿ ಬಿಡು ಅಂತೇಳಿ ಶ್ರವಣ್ ಹೇಳ್ತಾನೆ. ಅದನ್ ಕೇಳಿ ಸಂಗೀತಾಗೆ ತುಂಬಾನೇ ಖುಷಿ ಆಗುತ್ತೆ. ನಾನೇನೋ ಬುಲೆಟ್ ನ ವಾಪಸ್ ಮಾಡ್ತೀನಿ, ಆದ್ರೆ ಅಜಿತ್ ಇನ್ ಮುಂದೆ ನಾನು ಹೆಂಡ್ತಿ ನನ್ ಮಗಳನ್ನ ಹುಡ್ಕೋ ಸಾಹಸಕ್ಕೆ ಕೈಯೇ ಹಾಕಲ್ವೇನೋ ಅಂತ ಶ್ರವಣ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ನೆಕ್ಸ್ಟ್ ನಲ್ಲಿ ಅಜಿತ್ ಡಾಕ್ಟರ್ ಗೆ ಫೋನ್ ಮಾಡಿ, ಡಾಕ್ಟರ್ ಡ್ರೈವರ್ ಪುರುಷೋತ್ತಮ ಅವ್ರ ಕಂಡೀಷನ್ ಹೇಗಿದೆ, ಅಲ್ಲ ಅವ್ರು ಹುಷಾರಾಗ್ತಾರ ಅನ್ನೋದಾದ್ರೆ ಫಾರಿನ್ ಕರ್ಕೊಂಡೋದ್ರಾದ್ರೂ ಟ್ರೀಟ್ಮೆಂಟ್ ಕೊಡ್ಸೋಣ, ನೀವು ನನ್ಗೆ ಯಾವ್ದನ್ನು ಗೈಡ್ ಮಾಡಿ, ಏನೇ ವಿಷಯ ಇದ್ರು ನನ್ಗೆ ಹೇಳಿ ಅಂತೇಳಿ ಅಜಿತ್ ಫೋನ್ ಕಟ್ ಮಾಡ್ತಾನೆ. ಸಾಹೇಬ್ರೆ, ನೀವು ನನ್ಗೆ ತುಂಬಾನೇ ಇಡ್ಸುದ್ರಿ ಅಂತ ಭೂಮಿ ಹೇಳ್ತಾಳೆ. ಅದನ್ ಕೇಳಿ ಅಜಿತ್ ಏನ್ ಹೇಳ್ತಿದ್ದಾಳೆ ಇವಳು ಅಂತ ಶಾಕ್ ನಲ್ಲಿ ಇರ್ತಾನೆ. ಸತ್ಯ ಅಜಿತ್ ನ ರೇಗಿಸ್ತಾ ಇರ್ತಾನೆ. ನೆಕ್ಸ್ಟ್ ನಲ್ಲಿ ಅಜಿತ್ ಹೋಗಿ ಹೊಸ ಬುಲೆಟ್ ತಂದು ಮನೆ ಮುಂದೆ ನಿಲ್ಸಿ ಎಲ್ರನ್ನೂ ಕರೀತಾನೆ. ಅಮ್ಮ ನೋಡ್ದಿಯ ಹೊಸ ಬುಲೆಟ್ ಹೇಗಿದೆ ನನ್ ಬುಲೆಟ್ ಅಂತ ಅಜಿತ್ ಕೇಳ್ತಾನೆ. ಸೂಪರ್ ಆಗಿದೆ ಅಂತ ಸಂಗೀತ ಹೇಳ್ತಾರೆ. ಪಾರ್ಟ್ನರ್, ಈ ಮನೆ ಸೊಸೆಯಾಗಿ ಇನ್ ಮುಂದೆ ನೀನೇ ಅಧಿಕಾರನ ಸ್ವೀಕರಿಸಬೇಕು ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಬಂದು ಹೊಸ ಬೈಕ್ ಗೆ ಹಾರ ಎಲ್ಲ ಹಾಕಿ ಕುಂಕುಮ ಎಲ್ಲ ಇಟ್ಟು ಆರತಿ ಮಾಡಿ ಪೂಜೆ ಮಾಡಿ ಹೊಸ ಬೈಕ್ ಗೆ ಒಳ್ಳೇದಾಗ್ಲಿ ಅಂತ ಎಲ್ರೂನು ಹಾರೈಸ್ತಾರೆ. ಅಜಿತ್ ಭೂಮಿನ ಬಾ ಒಂದ್ ರೌಂಡ್ ಹೋಗೋಣ ಅಂತೇಳಿ ಭೂಮಿನ ಬುಲೆಟ್ ಮೇಲೆ ಕೂರ್ಸ್ಕೊಂಡು ಎಲ್ಲಾರ್ ಮುಂದೆನೆ ರೈಡ್ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.